ಯೂಟ್ಯೂಬ್ ಮಂದಿಗೆ, ನಾ ಹೇಳೋ ವಿಡಿಯೋ ನಿಮಗೆ ಇಷ್ಟ ಆಕತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಇದು ಏನಂದ್ರೆ, ಈ ಸದ್ಯ ವರ್ಲ್ಡ್ ಕಪ್ ನಡೀತು ವುಮೆನ್ಸ್. ಅದು ಇದು ಎಲ್ಲ ಚಲೋ ಇದ್ದಿದ್ದವ್ರು ಹೋಗಿ ವರ್ಲ್ಡ್ ಕಪ್ ಗೆದ್ದಿದ್ದು ಬೇರೆ. ಒಂದು ಕಣ್ಣು ಬ್ಲೈಂಡ್ ಇರ್ತೈತಲ್ಲ ಅವ್ರ, ಕಿವಿ ಕೇಳೋದಿಲ್ಲ ಇಂಥವ್ರ ಹೋಗಿ ವರ್ಲ್ಡ್ ಕಪ್ ಗೆದ್ದಾರ. ಅದಕ್ಕೆ ಯಾವುದೇ ಒಂದು ನ್ಯೂಸ್ದಾಗ ಸಹ, ಇಡೀ ವರ್ಲ್ಡ್ ನ್ಯೂಸ್ಗಳು ಸಹ ತೋರಿಸ್ಕೊಡ್ಲಿಲ್ಲ. ಅಂಥವ್ರು ಗೆದ್ದಾರು ಅಂತೇಳಿ ನ್ಯೂಸ್ಗಳ ಎಲ್ಲೂ ಒಂದಿಟು ಹೇಳಲಿಲ್ಲ. ಇದನ್ನ ನೋಡ್ರಿ ನೀವು ಬೇಕಾರೆ. ಅವಾಗ ಅವರು ಈ ಎಲ್ಲ ಚಲೋ ಇದ್ದು ವುಮೆನ್ಸ್ ಏನು ಗೆದ್ದಿರಲ್ಲ, ಅವಾಗ ಇಂಡಿಯಾ ತುಂಬ ಸುದ್ದಿ, ಏ ಹುಡುಗಿಯರು ಹೋಗಿ ಗೆದ್ರಪ್ಪ ಅಂತ. ಈ ಥರ ಪಾಯಿಂಟ್ ಏನೈತೆ ಅಂದ್ರೆ, ಇಲ್ಲಿ ಈ ಬ್ಲೈಂಡ್ ಅಂದ್ರೆ ಕಣ್ಣು ಸ್ವಲ್ಪ ಇದ್ದಿದ್ದವ್ರ, ಕಿವಿ ಇದ್ದಿದ್ದವ್ರ ಹೋಗಿ ಗೆದ್ರ ಇಂಡಿಯಾ ಅದನ್ನ ಏನೂ ವೈರಲ್ ಮಾಡಲಿಲ್ಲ. ಅಂಥದ್ರಾಗ ಇದಕ್ಕೆ ಏನು ಫರಕ್ ಆತು? ಅವ್ರು ಏನೂ ವಿರುದ್ಧ ಅದಕ್ಕೆ ಕಠಿಣ ಶ್ರಮ ಪಟ್ಟು, ಇವ್ರೇನು ಬಿಡು, ಇವ್ರಿಗೆಲ್ಲ ಕಣ್ಣು ಎಲ್ಲ ಚಲೋ ಇದ್ದು ಗೆದ್ದಾರ. ಅವ್ರು ಇದನ್ನೆಲ್ಲ ಏನೂ ವಿರುದ್ಧ ಗೆದ್ಕೊಂಬಂದಾರಲ್ಲ, ಇದಕ್ಕೆ ಹೆಮ್ಮೆ ಪಡ್ಬೇಕಾಕತಿ. ಅಂದ್ರೆ ಖುಷಿ ವಿಚಾರ ಇದ್ದಂಗಿದೆ ಆಲ್ಮೋಸ್ಟ್. ಅವ್ರಿಗೆ ಕಣ್ಣಿಲ್ಲ, ಕಿವಿ ಸ್ವಲ್ಪ ಕೇಳೋದಿಲ್ಲ, ಅಂಥವ್ರು ಹೋಗಿ ವರ್ಲ್ಡ್ ಕಪ್ ಗೆದ್ದಾರಂದ್ರೆ ಹುಡುಗಿಯರು, ಇದಕ್ಕೆ ನೀವು ಏನು ಮಾಡತ್ತೀರಿ? ಇದು ಒಂದು ಪಾಯಿಂಟ್ ಆಕೈತಿ. ಅಂದ್ರೆ ಅಂಥವ್ರನ್ನ ಏನೋ ಒಂದು ಸಾಧನೆ ಮಾಡಕ್ಕೆ ಹೋಗಿದಾರಂದ್ರೆ ನೀವೇನು ಮಾಡತ್ತೀರಿ? ಮತ್ತು ಯಾವುದೂ ಒಂದು ನ್ಯೂಸ್ ಸಹ ಹೇಳಲಿಲ್ಲ. ಆದ್ರೆ ನಮ್ಮ ಮೋದಿಯವರು ಮಾತ್ರ ಬಿಡಲಿಲ್ಲ. ಅವ್ರನ್ನ ಕರೆಸಿ ಅವ್ರಿಗೆಲ್ಲರಿಗೂ ಭೇಟಿಯಾಗಿ ಅವ್ರ ಬಾಯಿ ಒಳಗೆ ಒಂದೊಂದು ಲಾಡು ಹಾಕಿ, ಸ್ವೀಟ್ ಹಾಕಿ, ಅವ್ರಿಗೆಲ್ಲರಿಗೂ ಆಲ್ the best ಹೇರ್ ಅವ್ರು. ಅವ್ರಿಗೆ ಮೆಚ್ಚುಗೆ ಇರ್ತೈತಿ ನಮ್ಮ ಕಡೆ ಯಾವತ್ತು. ಎಲ್ಲರೂ ಮರ್ತರು ಅವ್ರು ಮರಿದಿಲ್ಲ. ನಮ್ಮ ದೇಶಕ್ಕೋಸ್ಕರ ಯಾರು ಏನರ ಮಾಡ್ರ ಎಲ್ಲರೂ ಮರೆತರು ಮೋದಿ ಮರಿದಿಲ್ಲ ಅಂತಾರ, ಕರೆ ಐತ್ರಿ. ಅವ್ರ ಕೊಡುಗೆ ಭಾಳ ಅದಾವ್ರಿ ಮೋದಿಯವರು. ಹಿಸ್ಟ್ರಿ ಒಳಗೆ ಅವ್ರದ್ದೊಂದು ಹೆಸರು ಕುಂತಂಗಣ. ಆದ್ರೆ ಬ್ಲೈಂಡ್ ಅಂತಾರೆ ನೋಡಿದಿರಿ, ಅವರೆಲ್ಲ ಬ್ಲೈಂಡ್ ಇಲ್ರಿ. ಅವರ ನಮ್ಮ ದೇಶಕ್ಕೋಸ್ಕರ ವರ್ಲ್ಡ್ ಕಪ್ ಗೆದ್ದಾರೆ. ಈಗ ಈ ಈ ಈ ಹುಡುಗಿಯರು ಗೆದ್ದಿದ್ದು ಬೇರೆ ರೀ. ಆದ್ರೆ ಬ್ಲೈಂಡಾಗಿ ಕಿವಿ ಕೇಳೋದಿಲ್ಲ ಇಂಥವ್ರು ಹೋಗಿ ಗೆದ್ದಾರ ನೋಡಿದಿರಿ, ಇದು ಭಾಳ ಇದು ಅನಿಸ್ತೈತ್ರಿ. ಇದಕ್ಕೆ ನೋಡಿದವಂಗ ಅಟ್ಟ ಅನಿಸ್ತೈತ್ರಿ ಹೊರತು ಇದು ಇವೇನು ಬಿಡಪ್ಪ, ಇವೇನು ಹೇಳ್ತಾನೋ ಅನ್ನಕ್ಕೆ ಹೋಗ್ಬೇಡ್ರಿ. ಅವ್ರು ಏನು ಇರುದ್ಲೆ ಹೋಗಿ ಗೆದ್ದಾರ ಅಂದ್ರೆ ತಿಳ್ಕೊಬೇಕು ನೀವು. ನೀವು ಏನಾರ ಯೂಟ್ಯೂಬ್ದಾಗ ಮಾಡ್ಬೇಕು, ಏನಾರ ಸಾಧಿಸ್ಬೇಕಂತ ಅನ್ಕೊಂಡಿರ, ನಾನು ವೀಡಿಯೋಗಳು ನೋಡೋರು ಮಾತ್ರ ನೋಡ್ತಾರೆ. ಅದ್ರ ಜೊತೆ ಅದನ್ನೂ ಹೇಳತ್ತಾನ ತಿಳ್ಕೊಕ್ ಹೋಗ್ಬೇಡ್ರಿ. ಈ ಸದ್ಯ ಖಾಲಿ ಅದವು, ಹರಿಗಾಡತ್ತವು ಅಂದ್ರೆ ಒಂದು ಏನಾರ ಮಾಡಿ ಹಾಕ್ರಿ, ನೀವು ಕೂಡ ಬೆಳಿಬೋದು. ಒಂದು ಏನಾರ ಒಂದು ದಂಧೆಗೆ ಮಾಡ್ರಿ ಒಟ್ಟು. ಅಂಥವ್ರನ್ನು ನೋಡು, ಅವ್ರಿಗೆ ಏನೂ ಆಗುಲ್ಲ, ಇವೇನು ಮಾಡ್ತಾವಂತ ಬೇದವ್ರು ಸಹ ಆ ಥರ ಹುಡುಗಿಯರು ಇದ್ರಿ. ಅಂದ್ರೆ ನಿಂಗೆ ಕಣ್ಣಿಲ್ಲ, ನೀ ಏನು ಹೋಗಿ ಕ್ರಿಕೆಟ್ ಆಡ್ತಿ, ನೀನು ಹಿಂಗೆ ನಿನ್ನ ಕಿವಿ ಕೇಳೋದಿಲ್ಲ, ನೀ ಏನು ಆಡ್ತಿ, ಇಂಥವ್ರು ಅವ್ರು ಎಲ್ಲ ಹೇಳ್ಕೊಂಡಾರ ಅವ್ರಿಗೆ ಸೋಷಿಯಲ್ ಮೀಡ್ಯಾದೊಳಗೆ ತೊಡೆ ಮಂದಿ. ಕರೆ ಆ ವಿಡಿಯೋಗಳು ಸಹ ವೈರಲ್ ಇಲ್ರಿ. ನೀವು ಎಂಥವ್ರನ್ನ ವೈರಲ್ ಮಾಡ್ತೀರಿ? ಪುರ್ಮಸಿ ಜಿಗದಾಡ್ತಾರಲ್ಲ ಅಂಥವ್ರನ್ನ ವೈರಲ್ ಮಾಡ್ತೀರಿ.
ನಾ ಹೇಳಿದ್ದೇನ್ರ ತಪ್ಪಿದ್ರೆ ಸಬ್ಸ್ಕ್ರೈಬ್ ಮಾಡಕ್ಕೆ ಹೋಗ್ಬೇಡ್ರಿ. ನಾ ಹೇಳಿದ್ದೇನ್ರ ಕರೆಕ್ಟ್ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಮಾಡಿರಿ, ನಮ್ಮಂಥವ್ರನ್ನ ಬೆಳೆಸ್ರಿ ಅಂತ ಹೇಳ್ತಾ. ನಾವು ಕಣ್ಣಿದ್ದವ್ರು ವಿಡಿಯೋ ಮಾಡತ್ತವ್ರಿ, ಕಣ್ಣಿಲ್ದವ್ರು ಮಾಡ್ರು ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ ಅವ್ರಿಂತೆಲ್ಲ ಒಂದು ಏನೋ ಕಲೆ ಇರ್ತೈತಿ. ಇದಕ್ಕೆ ಇಷ್ಟ ಲಾಜಿಕ್ ರೀ. ಅವರು ಒಂದು ಏನರ ಹೇಳ್ತಿರ್ತಾರಂದ್ರೆ ಕೇಳ್ಬೇಕಾಕೈತಿ, ಅವ್ರದ್ದು ಒಂದು ಪಾಯಿಂಟ್ ಇರ್ತೈತಿ. ಖರೆ ಅವ್ರು ವರ್ಲ್ಡ್ ಕಪ್ ಗೆದ್ದಾರಲ್ಲ, ಅನಾಹುತ್ರಿ ಅವ್ರಿಗೆ, ಅಳು ಅಳು ಅಳಾತಾರ್ರಿ ಅವ್ರು. ಇವ್ರೇನ್ರಿ ಜಿಗದಾಡಿ ಕಪ್ ಎಬ್ಬಿಸ್ರ, ಅವ್ರು ಹೆಂಗಾರ ಎಬ್ಬಿಸುವಾರ. ಅವರು ಒಂದು ಸ್ಟೇಟಸ್ ಹಾಕಿರ ಖುಷಿ ಹಾಕಿರೋ ಅವ್ರ ದೇಶ ಎಲ್ಲ ಸೆಲೆಬ್ರೇಷನ್ ತೊಡೆ ಜನ ಮಾಡಿರುತ್ತು. 50 ಒಳಗೆ 10% ಮಾಡಿದ್ದಾರೆ, ಇನ್ನು 40% ಇಲ್ಲ. ಅಂದ್ರೆ 100 ಒಳಗೆ 20% ಮಾಡ್ಯಾರ, ಇನ್ನು 80% ದೇಶದಾಗ ಸೆಲೆಬ್ರೇಷನ್ ಇಲ್ಲ. ಅದ ಈ ಹುಡುಗಿಯರು ಗೆದ್ದಾಗ, ಸ್ಮೃತಿ ಮಂದಾನ ಇವ್ರದ್ದು ಎಲ್ಲರೂ ಹೋಗಿ ಗೆದ್ದಾಗ 100ಕ್ಕೆ 90% ಮಾಡಿದ್ದಾರೆ. ಆದ್ರೆ ಇಲ್ಲೇ ವ್ಯತ್ಯಾಸ ಆಕೈತ್ರಿ. ಅವ್ರು ಏನೂ ಇಲ್ದವ್ರಿಗೆ 20%, ಎಲ್ಲ ಇದ್ದವ್ರಿಗೆ 80%. ಇದು ಲಪಡ ಆಕೈತ್ರಿ. ಅದಕ್ಕೆ ಹೇಳೋದು, ಎಂಥವ್ರಿಗೆ ಸಪೋರ್ಟ್ ಮಾಡ್ಬೇಕಂದ್ರೆ ಅದು ನಿಮ್ಮ ಇಂತಲ್ಲಿ ಇರ್ತೈತಿ ಹೊರತು ಬೇರೆದವ್ರ ಕಡೆ ಇಲ್ಲ. ನೋಡ್ರಿ, ನಾ ಹೇಳಿದ್ದೇನ್ರ ನಿಮ್ಗೊಂದು ಈಟ ಮುಟ್ಟಿತ್ತಂದ್ರೆ ಸಪೋರ್ಟ್ ಮಾಡಿರಿ ಅಂಥವ್ರಿಗೆ, ಇಲ್ದ್ರ ನಿಮಗೇನು ತಿಳಿತೈತೆ ಅದನ್ನು ಮಾಡಿರಿ. ದಯವಿಟ್ಟು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿರಿ, ನೋಡ್ರಿ.